ನಮಸ್ಕಾರ. ಇಡೀ ಭೂಮಂಡಲದಲ್ಲೇ ತಗೊಳ್ಳಿ, ಟಾಪ್ ಒನ್ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂದರೆ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ಭೂಮಂಡಲದಲ್ಲೇ ತಗೊಳ್ಳಿ, ಹಾಲಿವುಡ್ಡನ್ನು ತಗೊಳ್ಳಿ, ಬಾಲಿವುಡ್ಡನ್ನು ತಗೊಳ್ಳಿ, ಟಾಲಿವುಡ್ಡನ್ನು ತಗೊಳ್ಳಿ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ ತಗೊಳ್ಳಿ, ಅಥವಾ ಯಾವುದೇ ಜಾಬ್ ಆಗಿರಲಿ, ಯಾವುದೇ ಜಾಬು, ಯಾವುದೇ ಪ್ರೈವೇಟ್ ಜಾಬುಗಳನ್ನ ತಗೊಳ್ಳಿ, ಯಾವುದೇ ಸ್ಟೇಟ್ ಗೌರ್ನಮೆಂಟ್ ಜಾಬುಗಳನ್ನು ತಗೊಳ್ಳಿ, ಯಾವುದೇ ಸೆಂಟ್ರಲ್ ಗೌರ್ನಮೆಂಟ್ ಜಾಬುಗಳನ್ನು ತಗೊಳ್ಳಿ, ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, I T B T ಸೆಕ್ಟರ್ಸ್ಗಳಲ್ಲಿ, ಯಾವುದೇ ಬಿಸ್ನೆಸ್ ವ್ಯಾಪಾರ ಉದ್ಯಮಿಗಳಾಗಿರ್ಬೋದು, ಕೈಗಾರಿಕೋದ್ಯಮಿಗಳ ಅಲ್ಲಿ ಆಗಿರ್ಬೋದು, ಕೃಷಿಯಲ್ಲಿ, ವ್ಯವಸಾಯದಲ್ಲಿ, ರಾಜಕೀಯದಲ್ಲಿ, ಪೊಲಿಟಿಕಲ್ ಸೈಡಲ್ಲಿ, ಎಸ್ಪೆಷಲಿ ಫಿಲಿಮ್ ಲ್ಯಾಂಡಲ್ಲಿ, ಚಲನಚಿತ್ರರಂಗದಲ್ಲಿ, ರಂಗಭೂಮಿ ಕಲಾವಿದರಾಗಿರ್ಬೋದು, ಟಿ ವಿ ಮೀಡಿಯಾ ಮಾಧ್ಯಮ ಲೋಕದಲ್ಲಿ ಆಗಿರ್ಬೋದು, ಯೂಟ್ಯೂಬಲ್ಲೇ ತಗೊಳ್ಳಿ, ಫೇಸ್ಬುಕ್ಕಲ್ಲೇ ತಗೊಳ್ಳಿ, ಇನ್ಸ್ಟಾಗ್ರಾಮಲ್ಲೇ ತಗೊಳ್ಳಿ, ವಾಟ್ಸಪ್ಪುಗಳಲ್ಲೇ ತಗೊಳ್ಳಿ, ಇಂಥ ಕ್ಷೇತ್ರ ಅಂಥ ಕ್ಷೇತ್ರ ಅನ್ನಂಗಿಲ್ಲ. ನ್ಯಾಷನಲ್ ಲೆವೆಲೆಲ್ಲ ಆಗಲಿ, ಇಂಟರ್ ನ್ಯಾಷನಲ್ ಲೆವೆಲ್ಗಳನ್ನೆಲ್ಲ ಆಗಲಿ, ಎಲ್ಲ ಕ್ಷೇತ್ರದಲ್ಲೂ ಮಿಂದೆದ್ದುವ ಟಾಪ್ ಒನ್ ರಾಶಿ ನಕ್ಷತ್ರಗಳು ಯಾವ್ಯಾವಪ್ಪ ಅಂತಂದರೆ, ಮೇಷರಾಶಿ ಭರಣಿ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ ಪುಷ್ಯ ನಕ್ಷತ್ರ, ಸಿಂಹ ರಾಶಿ ಮಘ ನಕ್ಷತ್ರ, ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರ, ಮಕರ ರಾಶಿ ಶ್ರವಣ ನಕ್ಷತ್ರ, ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ, ಧನುರ್ರಾಶಿ ಮೂಲ ನಕ್ಷತ್ರ. ಮಂಗಳವಾರ, ಶುಕ್ರವಾರ, ಗುರುವಾರ, ಭಾನುವಾರದಂದು ಜನಿಸಿ ನಾಲ್ಕನೇ ಪಾದದಲ್ಲಿ ಇದ್ದವರು.
ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಭೂಮಂಡಲದಲ್ಲೇ ಟಾಪ್ ಒನ್ ರಾಶಿ ನಕ್ಷತ್ರಗಳು. ಎಲ್ಲ ಕ್ಷೇತ್ರದಲ್ಲೂ ಮಿಂಚಿರ್ತಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತೀವಿ. ಕ್ರೀಡೆಗಳಲ್ಲಿ ತಗೊಳ್ಳಿ, ಸ್ಪೋರ್ಟ್ಸುಗಳಲ್ಲೇ ತಗೊಳ್ಳಿ, ಜಿಮ್ನಾಸ್ಟಿಕ್ಕಲ್ಲಿ ತಗೊಳ್ಳಿ, ಜಿಮ್ಮಲ್ಲಿ ತಗೊಳ್ಳಿ, ಬಾಡಿ ಬಿಲ್ಡರ್ಸ್ಗಳಾಗಿರ್ಬೋದು, ಮಾಡೆಲಿಂಗ್ ಕ್ಷೇತ್ರಗಳಲ್ಲಿ, ಮಿಸ್ ಇಂಡಿಯಾ, ಮಿಸ್ ವರ್ಲ್ಡ್, ಎಲ್ಲ ಕ್ಷೇತ್ರದಲ್ಲೂ. ಇಂಥ ಕ್ಷೇತ್ರದಲ್ಲಿಲ್ಲ ಅನ್ನಂಗಿಲ್ಲ, ಅಂಥ ಕ್ಷೇತ್ರ ಅನ್ನಂಗಿಲ್ಲ. ಶೇರ್ ಮಾರ್ಕೆಟ್ಗಳಲ್ಲೇ ತಗೊಳ್ಳಿ, mutual fund, S I P, share market ಬಿಸ್ನೆಸ್ಗಳು ಮಾಡ್ತಾ ಇರೋರು, ಪೆಟ್ರೋಲ್ ಬಂಕುಗಳು ನಡೆಸ್ತಾ ಇರೋದು, ಆಯಿಲ್ ಇಂಡಸ್ಟ್ರಿಗಳು ಇಟ್ಕೊಂಡಿರೋದು, ಹ್ಞೂ ಎಸ್ಪೆಷಲಿ ಫುಡ್ ಬಿಸ್ನೆಸ್ ಮಾಡ್ತಾ ಇರೋದು, ಹೋಟೆಲ್ ಉದ್ಯಮಿಗಳಾಗಿರ್ಬೋದು, tours and travels business relateds ಇರ್ಬೋದು, ಜೆ ಸಿ ಬಿ, ಕ್ರಷರು, ಟಿಂಬರ್ಸು, ಬಸ್ಸುಗಳು ಓನರು, ಲಾರಿ ಓನರುಗಳಾಗಿರ್ಬೋದು. ದೊಡ್ಡ ದೊಡ್ಡ ಮಟ್ಟದ ಬಿಸ್ನೆಸ್ಸು, ದೊಡ್ಡ ದೊಡ್ಡ ಮಟ್ಟದ ವ್ಯಾಪಾರಗಳು, ಎಸ್ಪೆಷಲಿ ಟೀಚಿಂಗ್ ಕ್ಷೇತ್ರದಲ್ಲಿ teacher, lecturer, assistant professor, professor, principal, school, ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಸ್ಗಳು ರನ್ ಮಾಡ್ತಿರ್ತಾರೆ. ಹ್ಞೂ ಒಳ್ಳೊಳ್ಳೆ B O, D D P I, J D, joint ಡೈರೆಕ್ಟರ್ಗಳಾಗಿರ್ತಾರೆ ಸ್ಕೂಲಲ್ಲಿ, ಎಸ್ಪೆಷಲಿ ಟೀಚರ್ಸುಗಳು, ಲೆಕ್ಚರರ್ಸುಗಳು. ಇಂಥ ಕ್ಷೇತ್ರ ಅನ್ನಂಗಿಲ್ಲ, ಅಂಥ ಕ್ಷೇತ್ರ ಅನ್ನಂಗಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನಂಗಿಲ್ಲ. ಈ ಕ್ಷೇತ್ರದಲ್ಲಿ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಇಡೀ ಜಗತ್ತಿನಲ್ಲೇ, ಇಡೀ ವಿಶ್ವದಲ್ಲೇ, ಇಡೀ ಪ್ರಪಂಚದಲ್ಲೇ ಟಾಪ್ ಒನ್ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ಇವರೇ ಆಗಿರ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.